ನಮಸ್ಕಾರ, ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಕದಳಿಯತ್ತ ಜಂಗಮರೊಡನೆ ಹೊರಟಿರ್ತಾರೆ. ದಾರಿಯಲ್ಲಿ ಸಿಕ್ಕಂತಹ ಊರು ಕೇರಿಗಳಲ್ಲಿ ಪ್ರವಚನಗಳನ್ನು ಮಾಡ್ತಾ ಇದ್ದಾರೆ. ಪಟ್ಟಣಕ್ಕೆ ಐದು ರಾತ್ರಿಯಂತೆ ಹಾಗೂ ಒಂದು ಗ್ರಾಮಕ್ಕೆ ಒಂದು ರಾತ್ರಿಯಂತೆ ತಂಗಿ ಪ್ರವಚನ ಕಾರ್ಯವನ್ನ ಮಾಡ್ತಾ ಅವರು ಕದಳಿಯತ್ತ ಸಾಗ್ತಾ ಇರ್ತಾರೆ. ಒಂದು ಹಳ್ಳಿಯಲ್ಲಿ ನಡೆದಂತಹ ಘಟನೆಯನ್ನ ಕಳೆದ ಪಾಡ್ಕಾಸ್ಟ್ನಲ್ಲಿ ನಾವು ತಿಳಿದುಕೊಂಡಿದ್ವಿ. ಹೀಗೆ ಮುಂದೆ ಸಾಗ್ತಾ ಇದ್ದಾಗ ಅಕ್ಕ ಮಹಾದೇವಿಯವರ ಜೊತೆಗೆ ಇನ್ನೊಂದು ಪ್ರಸಂಗ ಉಂಟಾಗುತ್ತೆ. ಬನ್ನಿ, ಅದೇನೆಂದು ತಿಳಿಯೋಣ. ನಿರ್ವಿಕಾರ ಸ್ಥಿತಿಯನ್ನ ಮುಟ್ಟಿದ ಅಕ್ಕ ಮಹಾದೇವಿ ಜ್ಞಾನದ ಉಣಿಸನ್ನ ಜನರ ಶಿರ ಉರಗಳ ತಳಿಗೆಗಳಿಗೆ ಎಡೆ ಮಾಡುತ್ತಾ ಸಾಗಿದಳು. ಪ್ರಪಂಚದ ವೈವಿಧ್ಯತೆಯ ಅರಿವು ಮಾನವ ಸ್ವಭಾವದ ಲೋಪದೋಷಗಳನ್ನು ಕಾಣುತ್ತಾ ವಿಸ್ಮಿತಳಾಗುತ್ತಿದ್ದಳು. ಶಕ್ತಿಯುಕ್ತನಾದ ಬಲ್ಲಿದ ಈಜುಗಾರನೋರ್ವ ವಿಶಾಲವಾದ ನದಿಯಲ್ಲಿ ಇಳಿದು ನೀರಾಯಾಸವಾಗಿ ಈಜುತ್ತಾ ಹೋಗಿ ಆಚೆಯ ದಂಡೆಯನ್ನ ಮುಟ್ಟಿ ಹಿಂದಿರುಗಿ ನೋಡಿದಾಗ ಅವನನ್ನ ಅನುಸರಿಸಿ ಬಂದಿದ್ದ ದೇಹ ದುರ್ಬಲನೊಬ್ಬ ಅರ್ಧದಷ್ಟು ನದಿಯನ್ನೂ ದಾಟದೆ ದೇಹದ ಶಕ್ತಿಯುಡುಗಿ ನಿಸ್ಸಹಾಯಕನಾಗಿ ಪರಿತಪಿಸುವುದನ್ನು ಕಂಡು ಅನುಕಂಪ ಪಡುವಂತೆ ಅಕ್ಕ ಮಹಾದೇವಿ ಕೆಲವು ಧಾರ್ಮಿಕ ಜನರ ಬದುಕನ್ನ ನೋಡಿ ಮರುಕಪಟ್ಟಳು. ಸಪ್ತವ್ಯಸನ, ಅಷ್ಟಮದ, ಅರಿಷಡ್ವರ್ಗ, ಪಂಚ ವಿಷಯಗಳ ಉಗ್ರಾಣವಾದ ಭವಶರದಿಯಲ್ಲಿ ನೀರಾಯಾಸವಾಗಿ ಈಜಿ ಆಸೆ ಆಮಿಷಗಳೆಂಬ ಮೊಸಳೆ ತಿಮಿಂಗಲಗಳಿಂದಲೂ ಪಾರಾಗಿ ಜೀವನ್ಮುಕ್ತಿ ದಡವನ್ನ ಆಕೆ ಮುಟ್ಟಿದ್ದಳು. ಆದರೆ ಅಂತಹ ಅವಕಾಶವಿಲ್ಲದೆಯೋ ಸಾಮರ್ಥ್ಯವಿಲ್ಲದೆಯೋ ನಡುನೀರಿನಲ್ಲಿ ಕೈ ಸೋತು ಹೋಗಿ ಮುಳುಗು ಹಾಕುವವರನ್ನು ಕೂಡ ಕಂಡಳು. ಪ್ರಯಾಣದ ಮಧ್ಯದಲ್ಲಿ ಅಂದು ಸಂಜೆ ಒಂದು ಗ್ರಾಮದ ಸನಿಹಕ್ಕೆ ಬಂದಿದ್ದರು. ಒಳಕ್ಕೆ ಪ್ರವೇಶಿಸುವ ಮುನ್ನ ಊರ ದಿಡ್ಡಿ ಬಾಗಿಲು ಕೂಗಳತೆ ದೂರವಿದ್ದಂತೆಯೇ ಮಠದಂತೆ ತೋರುವ ಕಟ್ಟಡವೊಂದನ್ನ ಕಂಡು ವಸತಿಯ ಅನುಕೂಲತೆಯ ಬಗ್ಗೆ ವಿಚಾರಿಸಿಕೊಂಡು ಬರಲು ಕಿರಿಯ ಜಂಗಮನೊಬ್ಬನನ್ನ ಕಳುಹಿಸಿದಳು. ಅದು ಮಠವೆಂದು ವಾಸ್ತವ್ಯಕ್ಕೆ ಸೌಕರ್ಯವನ್ನ ಕಲ್ಪಿಸಲು ಸಿದ್ಧರು ಇರುವರು ಎಂದು ದೃಢವಾದ ಮೇಲೆ, ಶರಣಪುಂಗವರೇ, ಇಂದು ಇಲ್ಲಿಯೇ ಇಳಿದುಕೊಳ್ಳೋಣ, ಏಕೆಂದರೆ ಇದು ಸದ್ದುಗದ್ದಲವಿಲ್ಲದೆ ಊರ ಹೊರಗಿರುವಂತಹ ಪ್ರಶಾಂತವಾದ ತಾಣ. ಈರುಳಿನಲ್ಲಿ ಬೋಧೆ ಮಾಡಲು ಊರೊಳಗೆ ಚಾವಡಿಗೆ ಹೋದರಾಯಿತು, ಜನಸಂದಣಿ ಇದ್ದಲ್ಲಿ ಶಾಂತ ವಾತಾವರಣ ಇರದು ಎಂದು ಹೇಳಿದಳು. ಹೂಂಗುಟ್ಟಿದ ಜಂಗಮರು ಒಳಗೆ ಹೋಗಿ ವಿಚಾರಿಸಿದಾಗ ಅಲ್ಲಿದ್ದ ಅವಧೂತ ಸ್ವಾಮಿಗಳು ಕಾವಿದಾರಿ ಆಗಂತುಕರನ್ನ ಕಂಡು ಆನಂದಿಸಿ ಸ್ವಾಗತಿಸಿದರು. ಸಾಮಾನು ಸರಂಜಾಮಿನ ಜೋಳಿಗೆಗಳನ್ನ ಒಂದೆಡೆ ಇರಿಸಿ ಊರೊಳಕ್ಕೆ ಹೋಗಿ ಬೋಧೆಯ ಕಾಯಕವನ್ನ ಪೂರೈಸಿ ಭಿಕ್ಷಾಟನೆಯನ್ನ ಮಾಡಿಕೊಂಡು ಬರುವ ಹೊತ್ತಿಗೆ ಈರುಳಿನ ಮೊದಲನೆಯ ಜಾವ ಸರಿಯುತ್ತಲಿತ್ತು.
ಬಂದವರು ತಮ್ಮ ನಿಯಮಿತ ಸ್ಥಾನಕ್ಕೆ ಹೋಗುತ್ತಿರುವಲ್ಲಿ ಸ್ತಂಭೀಭೂತರಾಗಿ ನಿಂತರು. ವಿಶಾಲವಾದ ನಡುಮನೆಯಲ್ಲಿ ಹುಲಿಯ ಚರ್ಮವನ್ನು ಹಾಸಿಕೊಂಡು ಅವಧೂತರು ಕುಳಿತಿರುವರು. ಅವರ ಸುತ್ತಲೂ ಕೈತಾಳ ಏಕನಾದಗಳೊಡನೆ ಅನೇಕ ಸಾಧುಗಳು ಕುಳಿತಿರುವರು. ಅವರೊಡನೆ ಗ್ರಾಮದ ನಿವಾಸಿಗಳು ವ್ಯವಸ್ಥಿತವಾಗಿ ಕುಳಿತಿದ್ದರು. ಭಜನೆಯು ದೊಡ್ಡ ದನಿಯಲ್ಲಿ ಸಾಗಿದೆ. ಇವರೆಲ್ಲರ ಮುಂದೆ ಮದಿರೆಯ ಪಾತ್ರೆಗಳು, ಸಿದ್ಧಪತ್ರೆಯ ಕೊಳವೆಗಳು ಎದ್ದು ಕಾಣುತ್ತಲಿವೆ. ಮತ್ತೇರಿದ ಕಣ್ಣುಗಳಿಂದ ಅತಿಥಿಗಳನ್ನ ಗಮನಿಸಿ ಆ ಅವಧೂತನು ತೊದಲುವ ತುಟಿಗಳಿಂದ ನುಡಿದ, ಬರ್ರಿ ಬರ್ರಿ, ಸಮಯಕ್ಕೆ ಸರಿಯಾಗಿ ಬಂದ್ರಿ, ತೀರ್ಥ ಪ್ರಸಾದ ತಕ್ಕೊಬನ್ನಿ. ಈ ಅಮೃತವೇ ತೀರ್ಥ, ಸಿದ್ಧಪತ್ರೆಯ ಮಧುರ ಹೊಗೆಯೇ ಧೂಪ. ಆಹಾ, ಭೂರಿ ಬ್ರಹ್ಮಾನಂದ ಪದವಿ, ಆನಂದ ಪರಮಾನಂದ. ಕಣ್ಣನ್ನ ಮುಚ್ಚುತ್ತ ತಲೆಯನ್ನ ಓಲಾಡಿಸುತ್ತಿದ್ದನು. ಅಕ್ಕ ಮಹಾದೇವಿ ದಿಗ್ಭ್ರಾಂತಳಾಗಿ ಕ್ಷಣಕಾಲ ಮೂಕಳಾಗಿ ನಿಂತಳು. ಮರುಕ್ಷಣದಲ್ಲಿಯೇ ಕೇಳಿದಳು, ಇದೇನಿದು ಹಿರಿಯರೇ, ತಮ್ಮಂಥವರು ಇಂತಹ ಅನಾಚಾರವನ್ನ ಗೈಯುವುದೇ? ಹಾ, ಇದು ಅನಾಚಾರವಲ್ಲ, ಶಿವಾಚಾರ. ನಮಗಾಗಿ ಅಲ್ಲ, ಆ ಆ ಶಿವನಿಗಾಗಿ. ಛೇ, ಎಂಥ ಅಸಹ್ಯ! ಹೆಂಡವನ್ನ ಕುಡಿದು ಭಂಗಿಯನ್ನ ಸೇದಿದರೆ ಶಿವನು ಒಲಿಯನೇ? ಕೆಂಪಾದ ಕಣ್ಣುಗಳನ್ನು ಹರಸುತ್ತಾ ಹೇಳಿದನು. ಇಲ್ಲವ್ವಾ, ಎಂಥ ವೈಭವದಿಂದ ಭಜನೆ ಮಾಡ್ತೀವಿ ನೋಡುವಿಯಂತೆ ತಡಿ. ಎಲ್ಲಲ ಬ್ರಹ್ಮಾನಂದ ಒಂದು ಕೈ ತಗೋ. ತತ್ತರಿಸುತ್ತಾ ಮೇಲೆದ್ದು ಶಿಷ್ಯನಿಗೆ ಸೂಚನೆಯನ್ನ ನೀಡುತ್ತಿದ್ದಂತೆಯೇ ಒಂದು ಜೊತೆ ತಾಳಗಳನ್ನ ತಾನು ಕೈಯಲ್ಲಿ ಹಿಡಿದುಕೊಂಡನು. ಸಹ ಪರಿವಾರವೂ ಎದ್ದಿತು. ಆಗಾಗ ಮದ್ಯವನ್ನ ಸ್ಫೂರ್ತಿಗಾಗಿ ಕುಡಿಯುತ್ತಾ, ನಡು ನಡುವೆ ಸಿದ್ಧ ಪತ್ರೆಯನ್ನ ಸೇದುತ್ತಾ ಶಿವಾಯ ಓಂ ನಮಃ ಶಿವಾಯ ಎಂದು ರಾಗವಾಗಿ ಹೇಳುತ್ತಾ ಕುಣಿಯಲು ಆರಂಭಿಸಿದರು. ಸತ್ವಗುಣ ಪ್ರಧಾನ ಪ್ರಾರ್ಥನೆ ಧ್ಯಾನಗಳಂತೆ ಇರದೆ ತಮೋಗುಣ ಪ್ರಧಾನ ಅಸಹ್ಯ ಕುಣಿತದಂತೆ ಕಂಡು ಬಂದಂತಹ ಆ ಭಜನೆಯನ್ನ ನೋಡುತ್ತಾ ಅಕ್ಕ ಮಹಾದೇವಿ ಬಲವಂತವಾಗಿ ನಗುವನ್ನ ತಡೆದುಕೊಂಡು ಒಳಗೆ ಮುಸಿ ನಗುತ್ತಿದ್ದರೂ ಮರುಕದಿಂದ ಮನನೊಂದುಕೊಂಡಳು. ಆವೇಶಪೂರ್ಣ ಕುಣಿತವನ್ನ ಮುಗಿಸಿ ಅವಧೂತರು ಆಸನದ ಮೇಲೆ ದಣಿದು ಒರಗುತ್ತ, ಹೆಂಗೈತ್ರಯ್ಯ, ಬೋ ಚಂದಾಗಿತ್ತು ಅಲ್ವಾ, ಈಗೇನಂತೀಯವ್ವ ಎಂದರು. ಹಿರಿಯರೇ, ದೈವಿ ಕಾರುಣ್ಯವನ್ನ ದೊರಕಿಸಿಕೊಳ್ಳಬೇಕಾದರೆ ಭಕ್ತಿಯು ಅವಿವೇಕ ಆದೇಶಗಳಿಂದ ಕೂಡಿರಬಾರದು, ಜ್ಞಾನ ಶಾಂತಿಗಳಿಂದ ಕೂಡಿರಬೇಕು. ಧಿಮಿ ಧಿಮಿ ಎಂದು ಮೈಮರೆತು ಕುಣಿದು ಬದುಕಿನಲ್ಲಿ ಆದರ್ಶ ಮೌಲ್ಯಗಳು ಅಳವಡದಿದ್ದರೆ ಅದು ಬಂಧನವಲ್ಲದೆ ಬೇರಲ್ಲ.
ರತ್ನದ ಸಂಕೋಲೆಯಾದರೇನು ತೊಡರಲ್ಲವೇ? ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ? ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ? ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ. ಯವ್ವ, ಪೂರಿ ಬ್ರಹ್ಮಾನಂದದಲ್ಲಿ ತೇಲುವವರು ನಾವು, ಸಾಕ್ಷಾತ್ ಪರಬ್ರಹ್ಮ ಸ್ವರೂಪರು. ಇದು ತೂರ್ಯಾತೀತ ಆರೂಢ ಪದವಿ. ತೂರ್ಯಾತೀತ ಸ್ಥಿತಿ ದೊರೆಯುವುದು ಅನಾಚಾರದಿಂದಲ್ಲ, ಶುಷ್ಕಾಚಾರದಿಂದಲೂ ಅಲ್ಲ, ಕೇವಲ ಸದಾಚಾರದಿಂದ ಮಾತ್ರ. ಇಂತಹ ಅಸಹ್ಯ ಚಟಗಳಿಂದ ಬದುಕನ್ನೇ ಕಲಂಕಯುಕ್ತ ಮಾಡಿಕೊಂಡವರಿಗೆ ಅಂತಹ ಪವಿತ್ರ ಸ್ಥಿತಿ ಒದಗುವುದುಂಟೆ? ಪಾಪ ಪಾಪ, ನೀನಿನ್ನೂ ಎಳೆ ಮಗು, ಬಹಳ ಸಾಧನೆ ಮಾಡಬೇಕವ್ವ. ಅಷ್ಟು ಸುಲಭವಾಗಿ ಬ್ರಹ್ಮಾನಂದದ ಸ್ಥಿತಿ ಬರದು. ನಾನೇ ಸಾಕ್ಷಾತ್ ಪರಬ್ರಹ್ಮನು ನಿರಂಜನು ಸ್ವಭಾವತ ಇರುವಾಗ ಇದಾವ ಕಲಂಕವೂ ನನ್ನನ್ನು ತಟ್ಟಲಾರದು. ನನ್ನಲ್ಲಿನ್ನೂ ಜೀವಭಾವವೇ ಹೋಗಿಲ್ಲ, ಶಿವಭಾವವೂ ಬಂದಿಲ್ಲ. ಮರುಕದ ದನಿಯಲ್ಲಿ ಅವಧೂತರು ಹೇಳಿದರು. ನಾನೇ ಬ್ರಹ್ಮ ಎಂದರೆ ಅರ್ಥವೇನು ಸ್ವಾಮಿಗಳೇ? ಸಚ್ಚಿದಾನಂದ ಬ್ರಹ್ಮಸ್ವರೂಪ ಸರ್ವಜ್ಞತತ್ವ ಸರ್ವವ್ಯಾಪಕತ್ವ ನಿಮಗೇನಾದರೂ ಉಂಟೆ? ಮಾನವ ಸಹಜ ದೌರ್ಬಲ್ಯ, ಪ್ರಾಕೃತಿಕ ಗುಣಗಳೇ ನಿಮ್ಮಲ್ಲಿನ್ನೂ ತೊಲಗಿಲ್ಲ. ಇನ್ನು ದೈವತ್ವ ಬರುವುದು ಎತ್ತಣದು? ಪಾಪ, ಎಂಥ ಅಜ್ಞಾನಿ ಯವ್ವ, ನಾನೇ ಬ್ರಹ್ಮ ಆಗಿರುವಾಗ ಇನ್ನು ದೈವತ್ವ ಎಲ್ಲಿಂದ ಬರಬೇಕು? ಶರೀರದಿಂದ ಸೀಮಿತವಾಗಿ, ಮನಸ್ಸಿನ ಬಯಕೆಗಳಿಂದ ಮೆಟ್ಟಲ್ಪಟ್ಟು, ಇಂದ್ರಿಯಗಳಿಂದ ಆಳಲ್ಪಟ್ಟು, ಸುಖ ದುಃಖ ಜಾಲದಲ್ಲಿ ಬಳಲುತ್ತಾ ನಾನು ಬ್ರಹ್ಮನಿರುವೆ ಎಂದು ಬುದ್ಧಿಯಿಂದ ತಿಳಿದ ಮಾತ್ರಕ್ಕೆ ಬ್ರಹ್ಮನಾಗಲು ಸಾಧ್ಯವೇ? ಅಂತಹ ಸ್ಥಿತಿ ಪಡೆಯಲು ಪ್ರಯತ್ನಿಸಬೇಕು. ಶಾಬ್ದಿಕ ಅರಿವು ಸಾಧ್ಯವಾಯಿತೆಂದು ಪೂಜೆ ಪುನಸ್ಕಾರವನ್ನು ಬಿಟ್ಟು ಎಲ್ಲವೂ ಬ್ರಹ್ಮನೆಂಬುದನ್ನು ಅಪಾರ್ಥ ಮಾಡಿ ಅಖಂಡ ಜ್ಞಾನವಾಯಿತೆಂದು ಪರಧನ ಪರಸ್ತ್ರೀಗೆ ಎಳೆಸಲಾಗುವುದೇ? ಎಲ್ಲವೂ ಶಿವನೇ ಎಂಬ ಅಭಿಜ್ಞ ಜ್ಞಾನವಾಯಿತೆಂದು ನಾಯಿ ಹಂದಿ ಕೋಳಿಗಳೊಡನೆ ಒಂದೇ ತಳಿಗೆಯಲ್ಲಿ ಭುಜಂಜಿಸಬಹುದೇ? ಅಂತರಂಗದಲ್ಲಿ ಭಾವದಲ್ಲಿ ಪರಿಪಕ್ವಗೊಂಡು ಎಲ್ಲೆಡೆಯಲ್ಲಿ ದೈವಿ ಚೈತನ್ಯವು ಹಾಸುಹೊಕ್ಕಾಗಿ ಇರುವುದನ್ನು ಅರಿತಿರಬೇಕು. ಬಹಿರಂಗದಲ್ಲಿ ಸಂಯಮ ಮೀರದೆ, ಅನಾಚಾರಕ್ಕೆ ಇಳಿಯದೆ ಸುಜ್ಞಾನ ಸತ್ಕ್ರಿಯಾ ಮಾರ್ಗದಲ್ಲಿ ನಡೆಯಬೇಕು.
ಯವ್ವ, ನಾನು ಹಾಲನ್ನು ಕುಡ್ದಷ್ಟು ನೀನು ನೀರನ್ನ ಕುಡ್ದಿಲ್ಲ. ನಾನು ನಿನ್ನಂಗೆ ಭಾರಿ ಉಪದೇಶ ಮಾಡ್ತಿದ್ದೆ. ದಿನಕ್ಕೆ ಮೂರು ಬಾರಿ ಮೀತಿದ್ದೆ, ಪೂಜೆ ಪುನಸ್ಕಾರ ಎಲ್ಲ ಇತ್ತು. ಆದರೆ ಜೀವಭಾವ ತೊಲಗಿ ಬ್ರಹ್ಮಭಾವ ಬಂದ ಬಳಿಕ ಅವೆಲ್ಲ ಉಪಯೋಗ ಇಲ್ಲ ಅಂತ ಬಿಟ್ಬಿಟ್ಟೆ. ಹಿರಿಯರೇ, ಅರ್ಥವಿಲ್ಲದ ಶುಷ್ಕಾಚಾರವೂ ಬೇಡ, ಅತಿಯಾದ ಅನಾಚಾರವೂ ಬೇಡ. ಉಣ್ಣುವ ಊಟ ಅತಿಯಾದರೆ ಬೊಜ್ಜು ಬರುತ್ತದೆ, ಕೊರತೆಯಾದರೆ ಸೊರಗುತ್ತದೆ. ಎರಡು ಅವಲಕ್ಷಣದ ಮೈಗಳೇ. ಅವಶ್ಯವಿದ್ದಷ್ಟು ಉಂಡು ಸರಿಯಾಗಿ ಪಚನ ಮಾಡಿಕೊಂಡು ದುಡಿಯುತ್ತಿದ್ದರೆ ಆರೋಗ್ಯವು ಚೆನ್ನಾಗಿರುವುದು, ಕಾಂತಿಯೂ ಉಳಿಯುವುದು. ಅತಿಯಾದ ಶುಷ್ಕಾಚಾರ ಮಾಡಿದಾಗ ಭೌತಿಕ ಬದುಕಿನಲ್ಲಿ ಮೂಢನಂಬಿಕೆಯ ಬೊಜ್ಜು ಸೇರಿ ಪಾರಮಾರ್ಥ ಜೀವನವು ಆಡಂಬರದಂತೆ ತೋರುವುದು. ಅವಶ್ಯವಿದ್ದಷ್ಟು ಆಚಾರವನ್ನ ತೊರೆದರೆ ಸುನೀತಿ ಸುಜ್ಞಾನಗಳೆಂಬ ರಕ್ತ ಮಾಂಸಗಳ ಕೊರತೆಯಿಂದ ಆಧ್ಯಾತ್ಮಿಕ ಬದುಕು ಬಡಕಲಾಗಿ ಅಸಹ್ಯಕರವಾಗಿ ಕಾಣುವುದು. ನಾವು ಆದರ್ಶಗಳನ್ನು ಇಟ್ಟುಕೊಂಡು ಈ ಬಾಳಿಗೆ ಬಂದರಷ್ಟೇ ಸಾಲದು, ಅವನ್ನ ನೀರ ಗುರುಳೆಗಳಂತೆ ಸಿಡಿದು ಹೋಗಲು ಅವಕಾಶ ಕೊಡದೆ ಕಡೆಯವರೆಗೂ ಉಳಿಸಿಕೊಳ್ಳಬೇಕಾಗುವುದು ಅತ್ಯವಶ್ಯಕ. ಈ ಪಾರಮಾರ್ಥಿಕ ಬದುಕೊಂದು ಕಳೆ. ದೇವರೇ ಮಾರಂಕ, ಜೀವಾತ್ಮನೇ ಶರಣವೀರ. ಶೂರನಾದ ಯೋಧನು ಯುದ್ಧದಲ್ಲಿ ಹಿಂದೆ ಸರಿಯದಂತೆ ಶಿವಶರಣನು ಪಥದಿಂದ ಹಿಮ್ಮೆಟ್ಟಬಾರದು. ಈ ದೇವ ಭಕ್ತರ ಸಮರದಲ್ಲಿ ಬಳಸುವ ಅತಿ ಮುಖ್ಯ ಕೈದು ಎಂದರೆ ಸದಾಚಾರ. ಆ ಆಯುಧವ ಕೈಬಿಟ್ಟರೆ ಮಾರಂಕನು ಎಂದಿಗೂ ಉಳಿಯಗೊಡಲಾರನು. ಮಾವಿನ ಹಣ್ಣುಗಳ ಕಾಲದಲ್ಲಿ ಗಿಡದಿಂದ ಹಣ್ಣುಗಳನ್ನು ಇಳಿಸಿ ಕಾವಿಗಿಡುವರು. ಮಿಡಿಗಾಯಿಯನ್ನೇ ಕಿತ್ತಿಟ್ಟರೆ ಅದು ಹುಳಿಯಾಗಿದ್ದು ಪೂರ್ಣ ಚಂಬಣ್ಣಕ್ಕೆ ತಿರುಗದು. ಪೆಟ್ಟು ಬಿದ್ದ ಕಾಯಾದರೆ ಅರ್ಧ ಭಾಗ ಕೊಳೆತಿರುವುದು. ಯೋಗ್ಯ ದೋರೆಗಾಯಿಯಾದರೆ ಮಧುರವಾದ ವಾಸನೆ ಸೂಸುತ್ತಾ ಕೆಂಪು ಹಳದಿ ವರ್ಣಕ್ಕೆ ತಿರುಗಿ ಸಿಹಿಯಾಗಿರುವುದು. ಹಾಗೆಯೇ ಗುರಿ ಮುಟ್ಟಲಾರದೆ ಹತಾಶರಾದಂತಹ ಸಾಧಕರು ನಿರಾಶೆ ಅತೃಪ್ತಿಗಳ ಸಂಗಮವಾಗಿ ಉಳಿಯುವರು. ದುರ್ಗುಣ ದುಶ್ಚಟಗಳ ಪೆಟ್ಟಿಗೆ ಬಲಿಯಾದರೂ ತಮ್ಮಂತೆ ಅನಾಚಾರದ ಬದುಕಿನಲ್ಲಿ ಕೊಳೆಯುವರು. ಸಜ್ಜನತ್ವ, ಶಾಂತಿ, ಮನೋನಿಗ್ರಹಗಳಿಂದ ಕೂಡಿದಂತಹ ಸತ್ವಗುಣ ಪ್ರಧಾನ ಅಂತರ್ಮುಖ ಜೀವನವಿದ್ದವರು ಮಾತ್ರ ಮಾಗಿದ ಮಧುರ ಫಲವಾಗುವರು. ಆಗ ಚನ್ನಮಲ್ಲಿಕಾರ್ಜುನನು ಆ ಜೀವನನ್ನ ತನಗೆ ಬೇಕೆಂದು ಎತ್ತಿಕೊಳ್ಳುವನು. ಅಕ್ಕ ಮಹಾದೇವಿಯ ಕಣ್ಣುಗಳು ವಿಲಕ್ಷಣ ಕಾಂತಿಯಿಂದ ಮಿನುಗುತ್ತಿದ್ದವು. ಅಲ್ಲಿಂದ ಸ್ಫುರಿಸುತ್ತಿದ್ದಂತಹ ಜ್ಞಾನ ಪ್ರಭೆಯನ್ನ, ಮುಖದ ಮೇಲೆ ಗುಡಿಗಟ್ಟಿದ ತೇಜಸ್ಸನ್ನ ಕಂಡ ಆ ಅವಧೂತರು ಮಿಂಚಿನ ಸಂಚಲವಾದ ಅನುಭವ ಪಡೆದು ಮೇಲೆದ್ದು ಸಾಷ್ಟಾಂಗವೆರಗಿದರು. ಸುತ್ತಲೂ ಇದ್ದ ಶಿಷ್ಯ ಪರಿವಾರವು ಅವಕ್ಕಾಯಿತು.
ಏಳಿರಿ ಹಿರಿಯರೇ, ತಮ್ಮಂಥವರು ಸಾಷ್ಟಾಂಗವೆರಗಬಾರದು. ತಾಯಿ ಗುರುಮಾತ, ಅದೋ ಮಾರ್ಗದಲ್ಲಿ ಇದ್ದವನನ್ನ ಎಚ್ಚರಿಸಿದೆ. ಮನೋದೌರ್ಬಲ್ಯಕ್ಕೆ ತಾತ್ವಿಕ ಸಮರ್ಥನೆ ಕೊಡುತ್ತಾ ಮೇಲೇಳಲಾರದ ಕೂಪದಲ್ಲಿ ಬಿದ್ದವನನ್ನ ಜ್ಞಾನೋಪದೇಶದ ಹಗ್ಗವನ್ನ ಕೊಟ್ಟು ಮೇಲೆತ್ತಿದೆ. ನಿನ್ನ ಪರುಷ ಹಸ್ತದಿಂದ ದೀಕ್ಷೆಯನ್ನ ನೀಡಿ ಉದ್ಧರಿಸು ತಾಯಿ. ಇನ್ನು ಮುಂದೆಯಾದರೂ ಸದಾಚಾರ ಸಂಪನ್ನರಾಗಿ ಇರಿ. ಕುಂಬಾರನಿಗೆ ತಿಂಗಳು, ದೊಣ್ಣೆಗೆ ನಿಮಿಷ ಎಂಬಂತೆ ವಿಧಾಯಕ ದೈವಿ ಬದುಕನ್ನು ರೂಪಿಸಿಕೊಳ್ಳಲು ಶ್ರಮ ಬಹಳ. ವಿದ್ವಾಂಸ ಕೀಳು ಬದುಕಿಗೆ ಪಕ್ಕಾಗಲು ಯಾವ ಶ್ರಮವೂ ಬೇಡ. ಬೆಟ್ಟವನ್ನ ಏರುವುದರಲ್ಲಿ ಘನ ಸಾಧನೆಯುಂಟೆ ವಿನಃ ಜರ್ರನೆ ಜಾರುವುದರಲ್ಲಿ ಅಲ್ಲ. ಮರುದಿನ ಅರುಣೋದಯದ ಮಂಗಳ ಕ್ಷಣದಲ್ಲಿ ಅಕ್ಕ ಮಹಾದೇವಿ ಶಾಸ್ತ್ರೋಕ್ತವಾಗಿ ದೀಕ್ಷೆಯನ್ನ ನೀಡಿ ಅವಧೂತನಲ್ಲಿ ನಶಿಸುತ್ತಿದ್ದಂತಹ ವಿರಕ್ತಿಯ ಕಿಡಿಯನ್ನ ಉಜ್ವಲಮಾನವಾಗಿ ಉರಿಯುವಂತೆ ಉದ್ದೇಪಿಸಿದಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.